ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ಕಡ್ಡಾಯ ಕನ್ನಡ ಇರ್ಬೋದು ಅಥವಾ ಸಾಮಾನ್ಯ ಕನ್ನಡ ಅಂತ ಕರಿತೀವಿ ಅಥವಾ ಕನ್ನಡ ಭಾಷಾ ಪರೀಕ್ಷೆ ಅಂತ ಕೂಡ ಕರಿತೀವಿ. ಸೊ ಈ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದಂತಹ ಬಹು ಆಯ್ಕೆ ಮಾದರಿ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ ಈ ಸಂಚಿಕೆಯಲ್ಲಿ ಈ ಹಿಂದೆ ಹೇಳಿದೆ ನಾನು ಕೆಲವೊಂದು ಥಿಯರಿ ಕ್ಲಾಸಸ್ಗಳನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಆ ಪ್ರಕಾರವಾಗಿ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖ ಕವಿಗಳ ಕೃತಿಗಳು ಮತ್ತು ಅವರಿಗಿರುವಂಥ ಬಿರುದುಗಳ ಕುರಿತನ್ನ ಈ ಒಂದು ಒಂದೇ ಒಂದು ವಿಡಿಯೋದಲ್ಲಿ ನಿಮಗೆ ಸಾಧ್ಯವಾದಷ್ಟು ಮಾಹಿತಿಗಳನ್ನು ನಾನಿಲ್ಲಿ ಕೊಡ್ತಾ ಹೋಗ್ತೇನೆ. ಸೊ ಈಗ ಆಲ್ರೆಡಿ ನಿಮ್ಮ ಹತ್ರ ಈ ಒಂದು ಮಾಹಿತಿಗಳಿದ್ದರೆ ಜಸ್ಟ್ ಗಮನಿಸ್ತಾ ಹೋಗಿ, ಅಷ್ಟೇ ಸಾಕಾಗುತ್ತೆ. ಇಲ್ಲ ಅಂದರೆ ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ. ಪರೀಕ್ಷಾ ಹಿಂದಿನ ಸಮಯ ತುಂಬ ಅನುಕೂಲಕರವಾದಂಥ ಅಧ್ಯಯನ ಸಾಮಗ್ರಿ ಇದಾಗಿರುತ್ತೆ. ಸೊ ಪ್ರಾಚೀನ ಕನ್ನಡ ಸಾಹಿತ್ಯ ಆರಂಭವಾಗುವುದು ಪಂಪನಿಂದ. ಸೊ ಪಂಪ ಬರೆದಂಥ ಕೃತಿಗಳು ಯಾವುವು ಅಂತ ನೋಡೋಕೆ ಬಂದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಎರಡು ಕೃತಿಗಳನ್ನು ಇಲ್ಲಿ ಬರೀತಾನೆ. ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಗಳನ್ನು ಬರೀತಾನೆ. ಸೊ ಇವನಿಗಿರುವಂತಹ ಬಿರುದುಗಳೇನು ಅಂತ ನೋಡೋಕೆ ಬಂದರೆ ಕವಿತಾ ಗುಣಾರ್ಣವ, ಆದಿಕವಿ, ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕನ್ನಡ ನಾಡೋಜ, ಕನ್ನಡದ ಹೋಮರ್, ಕನ್ನಡ ಕಾವ್ಯ ಪಿತಾಮಹ, ಪುರಾಣ ಕವಿ, ಪ್ರಸನ್ನ ಗಂಭೀರ, ಹಾಗೆ ವಚನ ರಚನಾತುರ ಇವು ಪಂಪನಿಗಿರುವಂತಹ ಪ್ರಮುಖವಾದಂತಹ ಬಿರುದುಗಳಂತಲೇ ಹೇಳ್ಬೋದು. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಪಂಪನಿಗಿರುವಂಥ ಬಿರುದುಗಳ್ಯಾವು? ಕವಿತಾ ಗುಣಾರ್ಣವ, ಆದಿಕವಿ, ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕನ್ನಡ ನಾಡೋಜ, ಕನ್ನಡದ ಹೋಮರ್, ಕನ್ನಡದ ಕಾವ್ಯ ಪಿತಾಮಹ, ಪುರಾಣ ಕವಿ, ಪ್ರಸನ್ನ ಗಂಭೀರ, ವಚನ ರಚನಾತುರ. ಸೊ ಇದರಲ್ಲಿ ವಿಶೇಷವಾಗಿ ಸರಸ್ವತಿ ಮಣಿಹಾರ, ಕನ್ನಡದ ನಾಡೋಜ, ಕನ್ನಡ ಹೋಮರ್, ಆದಿಕವಿ, ಕವಿತಾ ಗುಣಾರ್ಣವ ಇವಿಷ್ಟು ಬಿರುದುಗಳು ಪಂಪನಿಗಿರುವಂತಹ ಪ್ರಸಿದ್ಧವಾದಂಥ ಬಿರುದುಗಳಂತ ಹೇಳಬಹುದು. ಹಾಗೆ ಮುಂದಿನ ಕವಿ ಅಂತ ಬಂದರೆ ಪೊನ್ನ. ಸೊ ಪೊನ್ನ 4 ಕೃತಿಗಳನ್ನು ಬರೆದಿದ್ದಾರೆ. ಸೊ ಯಾವುದಂದರೆ ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಭುವನೈಕ್ಯ ರಾಮಾಭ್ಯುದಯ ಮತ್ತು ಗತಪ್ರತ್ಯಾಗ. ಸೊ 4 ಕೃತಿಗಳನ್ನು ನೀವು ಇಲ್ಲಿ ನೋಡ್ಬೋದು. ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಭುವನೈಕ್ಯ ರಾಮಾಭ್ಯುದಯ ಮತ್ತು ಗತಪ್ರತ್ಯಾಗತ. ಸೊ ಇದರಲ್ಲಿ ಶಾಂತಿ ಪುರಾಣ ಮತ್ತು ಜಿನಾಕ್ಷರಮಾಲೆ ನಮಗೆ ಉಪಲಬ್ಧವಾಗಿವೆ. ಭುವನಕ್ಕೆ ರಾಮಾಭ್ಯುದಯ ಮತ್ತು ಗತಪ್ರತ್ಯಾಗತ ಅನ್ನೋದು ಉಪಲಬ್ಧವಾಗಿಲ್ಲ. ಸೊ ನೆನ್ಪಿಟ್ಕೊಳ್ಬೇಕು. ಒಟ್ಟಾರೆಯಾಗಿ ಪೊನ್ನ ಬರೆದಂತಹ ಕೃತಿಗಳು 4, ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಭುವನಕ್ಕೆ ರಾಮಾಬುಧೇಯ ಮತ್ತು ಗತಪ್ರತ್ಯಾಗ. ಸೊ ಇದರಲ್ಲಿ ಶಾಂತಿ ಪುರಾಣ, ಜಿನಾಕ್ಷರಮಾಲೆ ಲಭ್ಯವಾಗಿವೆ. ಭುವನಕ್ಕೆ ರಾಮಾಬುಧೇಯ ಮತ್ತು ಗತಪ್ರತ್ಯಾಗತ ಇವೆರಡೂ ಕೃತಿಗಳು ಲಭ್ಯವಾಗಿವೆ. ಬಿರುದುಗಳಂತ ಬಂದರೆ ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ, ಸರ್ವದೇವ ಕವೀಂದ್ರ, ಸೌಜನ್ಯ ಕುಂದಾಂಕುರ ಮತ್ತು ಕುರುರ್ಗಳ್ ಸವಣ ಅಂತ ಕರೀತಾರೆ. ಸೊ ವಿಶೇಷವಾಗಿ ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ ಮತ್ತು ಕುರುಗಳ್ ಸವಳ ಅನ್ನೋದು ಪ್ರಸಿದ್ಧವಾದಂತಹ ಬಿರುದುಗಳಾಗಿರ್ತವೆ. ಮುಂದೆ ಬರುವ ಕವಿ ಯಾರಂದರೆ ಚಾವುಂಡರಾಯ. ಸೊ ಚಾವುಂಡರಾಯ ಬರೆದಂತಹ ಕೃತಿ ಹೆಸರೇನೆಂದರೆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಎಂಬ ಕೃತಿಯನ್ನು ಬರೆದವರಂತಂದರೆ ಒಂದನೇ ಚಾವುಂಡರಾಯ. ಹಾಗಾದರೆ ಇವನಿಗಿರುವಂತಹ ಬಿರುದುಗಳು ಯಾವುವು ಅಂತ ನೋಡೋಕೆ ಬಂದರೆ ವೀರಮಾರ್ತಾಂಡ, ಚಲದಂಕಗಂಗಾ, ರಣರಂಗಸಿಂಗ, ಸಮರ ಪರಶುರಾಮ, ವೈರಿಕುಲಾಕಾಲದಂಡ, ಪ್ರತಿಪಕ್ಷ ರಾಕ್ಷಸ, ಸುಭಟ ಚೂಡಾಮಣಿ, ರಾಯ, ಬ್ರಹ್ಮಕ್ಷತ್ರ ಕುಳೋದಯ, ಶಿರೋಭೂಷಣ ಮಣಿರ್ಭಾನು, ಗುಣರತ್ನಭೂಷಣ, ಗುಣಂ ಕಾವಂ, ಸಮ್ಯಕ ರತ್ನಾಕರಂ ಮತ್ತು ಶೌಚಾಭರಣಂ ಇವಿಷ್ಟು 13 ಇವನಿಗಿರುವಂತಹ ಬಿರುದುಗಳು. ಇದರಲ್ಲಿ ವೀರಮಾರ್ತಾಂಡ ಅಂತಿರ್ಬೋದು, ಚಲದಂಕ ಗಂಕ ಅನ್ನೋದು, ಮತ್ತು ಸಮರ ಪರಶುರಾಮ, ಹಾಗೆ ರಾಯ ಅನ್ನೋದು, ಅಷ್ಟೇ ಅಲ್ಲ ಸಂಯುಕ್ತ ರತ್ನಾಕರಂ, ಇವಿಷ್ಟು ಚಾವುಂಡರಾಯನಿಗೆ, ಒಂದನೇ ಚಾವುಂಡರಾಗಿರುವಂಥ ಪ್ರಸಿದ್ಧವಾದಂಥ ಬಿರುದುಗಳು. ಹಾಗೆ ಮುಂದಿನ ಕವಿ ಬರೋದು ಒಂದನೇ ನಾಗವರ್ಮ. ಸೊ ಒಂದನೇ ನಾಗವರ್ಮ ಬರೆದಂಥ ಕೃತಿಗಳು ಯಾವುವು ಅಂತ ನೋಡಿದ್ರೆ ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುದ್ಧಿ. ಸೊ ಎರಡು ವಿಶೇಷವಾದಂತಹ ಕೃತಿಗಳನ್ನು ಒಂದನೇ ನಾಗವರ್ಮ ಬರೆದಿರ್ತಾನೆ. ಅದ್ಯಾವುದಂದರೆ ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುದ್ಧಿ. ಹಾಗೆ ಒಂದನೇ ನಾಗವರ್ಮನಿಗೆ ಇರುವಂಥ ಬಿರುದುಗಳು ಯಾವುವು ಅಂತ ನೋಡೋಕೆ ಬಂದರೆ ಕವಿರಾಜಹಂಸ, ಕಂದ ಕಂದರ್ಪ, ನೆಗಳ್ದೋಜ ಮತ್ತು ಬುಧಾಬ್ಜವನ ಕಳಾಹಂಸ ಎಂಬ 4 ಪ್ರಸಿದ್ಧವಾದಂಥ ಕವಿಗಳ ಬಿರುದುಗಳನ್ನು ನೋಡ್ತೇವೆ ನಾವಿಲ್ಲಿ. ಕವಿರಾಜಹಂಸ ಅಂತಿರ್ಬೋದು, ಕಂದ ಕಂದರ್ಪ, ನೆಗಳದೋಷ ಮತ್ತು ಬುಧಾಬ್ಜವನ ಕಳಾಹಂಸ, ಇವಿಷ್ಟು 4 ಕೂಡ ನಾಗವರ್ಮನಿಗಿರುವಂತಹ ಪ್ರಸಿದ್ಧವಾದಂಥ ಬಿರುದುಗಳಂತ ಹೇಳ್ಬೋದು. ಸೊ ಒಂದನೇ ನಾಗವರ್ಮ ಬರೆದಂತಹ ಕೃತಿಗಳ ಹೆಸರೇನು? ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುದ್ಧಿ. ಸೊ ಅದೇ ರೀತಿಯಾಗಿ ಮುಂದಿನ ಕವಿ ಬರ್ತಾರೆ ರನ್ನ. ಸೊ ರನ್ನ ಒಟ್ಟಾರೆಯಾಗಿ 5 ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಅಜಿತ ಪುರಾಣ, ಸಾಹಸ ಭೀಮ ವಿಜಯ, ರನ್ನ ಕಂದ ಈ 3 ಕೃತಿಗಳು ಲಭ್ಯವಾಗಿವೆ. ಚಕ್ರೇಶ್ವರ ಚರಿತ್ರೆ ಮತ್ತು ಪರಶುರಾಮ ಚರಿತ್ರೆ ಇವು ಲಭ್ಯವಾಗಿಲ್ಲ. ಒಟ್ಟಾರೆಯಾಗಿ 5 ಕೃತಿಗಳನ್ನು ನಾನು ಬರೆದಿದ್ದೇನೆ ಅಂತೇಳಿ ರನ್ನ ಕವಿಗಳು ಹೇಳ್ಕೊಂಡಿದ್ದಾರೆ. ಅಜಿತನಾಥ ಪುರಾಣ, ಸಾಹಸ ಭೀಮ ವಿಜಯ, ರನ್ನಕಂದ, ಚಕ್ರೇಶ್ವರ ಚರಿತ್ರೆ ಮತ್ತು ಪರಶುರಾಮ. ಸೊ ರನ್ನಕವಿಗೆ ಇರುವಂಥ ಪ್ರಸಿದ್ಧವಾದಂಥ ಬಿರುದುಗಳ್ಯಾವು ಅಂತ ನೋಡೋಕೆ ಬಂದರೆ ಕವಿರತ್ನ, ಕವಿ ಮುಖಚಂದ್ರ, ಕವಿ ಚಕ್ರವರ್ತಿ, ಅಭಿನಯ ಚಕ್ರವರ್ತಿ, ಕವಿ ಕುಂಜರಾಂಕುಶ, ಹಾಗೆ ಉಭಯ ಕವಿ, ಕವಿರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ಚತುರ್ಮುಖ, ಶಕ್ತಿ ಕವಿ. ಸೊ ಇವಿಷ್ಟು ರನ್ನ ಕವಿಗಿರುವಂತಹ ಪ್ರಮುಖವಾದಂತಹ ಬಿರುದುಗಳಂತ ಹೇಳ್ಬೋದು. ಸೊ ಇದರಲ್ಲಿ ವಿಶೇಷವಾಗಿ ಕವಿರತ್ನ ಅಂತಿರ್ಬೋದು, ಕವಿ ಚಕ್ರವರ್ತಿ, ಅಭಿನಯ ಚಕ್ರವರ್ತಿ, ಹಾಗೆ ಉಭಯ ಕವಿ, ಕವಿರಾಜಶೇಖರ ಅನ್ನೋದು, ಹಾಗೆ ಶಕ್ತಿ ಕವಿ, ಇವಿಷ್ಟು ರನ್ನ ಕವಿಗಿರುವಂತಹ ಪ್ರಸಿದ್ಧವಾದಂಥ ಬಿರುದುಗಳು. ವಿಶೇಷವಾಗಿ ಶಕ್ತಿ ಕವಿ ಅಂಥೇಳಿ ರನ್ನ ಕವಿಗೆ ಕರೆದವರಂತಂದರೆ ಕುವೆಂಪು ಅವರು. ಹಲವಾರು ಸಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ಪ್ರಶ್ನೆನೇ ಕೇಳಿರ್ತಾರೆ, ಕವಿ ರನ್ನನಿಗೆ ಶಕ್ತಿ ಕವಿ ಅಂತ ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಈ ಒಂದು ಬಿರುದನ್ನು ಕೊಟ್ಟಿದ್ದವರು ಕುವೆಂಪು ಅವರು. ಸೊ ರನ್ನ ಕವಿ ನಂತರ ಬರೋದು ದುರ್ಗಸಿಂಹ. ಸೊ ದುರ್ಗಸಿಂಹ ಬರೆದಂಥ ಏಕೈಕ ಕೃತಿ ಯಾವುದಂದರೆ ಕರ್ನಾಟಕ ಪಂಚತಂತ್ರ. ಕರ್ನಾಟಕ ಪಂಚತಂತ್ರ ಅನ್ನೋದು ದುರ್ಗಸಿಂಹ ಬರೆದಂಥ ಒಂದು ಕೃತಿ. ಹಾಗೆ ಮುಂದಿನ ಒಂದು ಕವಿ ಅಂತ ನೋಡೋಕೆ ಬಂದರೆ ಎರಡನೇ ನಾಗವರ್ಮ. ಸೊ ಎರಡನೇ ನಾಗವರ್ಮ ಬರೆದಂತಹ ಕೃತಿಗಳೆಷ್ಟು ಅಂತ ನೋಡೋಕೆ ಬಂದರೆ ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ಛಂದೋವಿಚ್ಛತಿ, ಅಭಿಜ್ಞಾನ ವಸ್ತುಕೋಶ, ವರ್ಧಮಾನ ಪುರಾಣ ಮತ್ತು ವಸ್ತರಾಜ ಚರಿತೆ. ಸೊ ಇವಿಷ್ಟು ನಾಗವರ್ಮ ಅಂದರೆ ಎರಡನೇ ನಾಗವರ್ಮ ಬರೆದಂಥ ಕೃತಿಗಳು. ಸೊ ನಾ ಈ ಹಿಂದಿನ ತರಗತಿಯಲ್ಲಿ ಕೂಡ ಹೇಳಿದ್ದೆ, ಒಂದನೇ ನಾಗವರ್ಮ ಮತ್ತು ಎರಡನೇ ನಾಗವರ್ಮಕ್ಕೆ ಬಂದಾಗ ಸ್ವಲ್ಪ ಗೊಂದಲ ಆಗೋದು ಸಹಜ. ಆದರೆ ಒಂದನೇ ನಾಗವರ್ಮ ಬರೆದಿದ್ದು ಎರಡೇ ಎರಡು ಕೃತಿಗಳು, ಅದು ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುಧಿ. ಎರಡನೇ ನಾಗವರ್ಮ ಬರೆದಿದ್ದು ಒಟ್ಟು 6 ಕೃತಿಗಳನ್ನು ಬರೆದಿದ್ದಾರೆ. ಯಾವುದಂದರೆ ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ಛಂದೋವಿಚ್ಛತಿ, ಅಭಿಜ್ಞಾನ ವಸ್ತುಕೋಶ, ವರ್ಧಮಾನ ಪುರಾಣ ಮತ್ತು ವಸ್ತರಾಜ ಚರಿತೆ. ಸೊ ಇನ್ನು 6 ಕೃತಿಗಳನ್ನು ಎರಡನೇ ನಾಗವರ್ಮ ಬರೆದಿದ್ದಾರೆ. ಸೊ ಇವರಿಗಿರುವಂಥ ಬಿರುದುಗಳು ಯಾವುವು ಅಂತ ನೋಡೋಕೆ ಬಂದರೆ ಅಭಿನವ ಶರ್ವವರ್ಮ, ಕವಿ ಕರ್ಣಪುರ, ಕವಿತಾ ಗುಣೋದಯ ಮತ್ತು ಕವಿ ಕಂಠಾಭರಣ. ಈ 4 ಬಿರುದುಗಳು ಕೂಡ ಎರಡನೇ ನಾಗವರ್ಮಗೆ ಇರುವಂತಹ ಪ್ರಸಿದ್ಧವಾದಂಥ ಬಿರುದುಗಳಂತ ಹೇಳ್ಬೋದು. ಹಾಗೆ ಮುಂದಿನ ಕವಿ ನಾಗಚಂದ್ರ. ನಾಗಚಂದ್ರ ಬರೆದಿದ್ದು ವಿಶೇಷವಾಗಿ 2 ಕೃತಿಗಳನ್ನು, ಒಂದು ಮಲ್ಲಿನಾಥ ಪುರಾಣ, ಇನ್ನೊಂದು ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣ ಎಂಬ 2 ವಿಶೇಷವಾದಂಥ ಕೃತಿಗಳನ್ನು ಬರೆದಿದ್ದು ನಾಗಚಂದ್ರ. ರಾಮಚಂದ್ರ ಚರಿತ ಪುರಾಣಕ್ಕೆ ಪಂಪ ರಾಮಾಯಣ ಅಂತ ಕೂಡ ಕರೀತಾರೆ, ಪಂಪ ರಾಮಾಯಣ ಅಂತ ಕೂಡ ಕರೀತಾರೆ.
ಸೊ ಇವನಿಗೆ ವಿಶೇಷವಾಗಿ ಅಭಿನವ ಪಂಪ ಅಂತ ಕೂಡ ನಾಗಚಂದ್ರನಿಗೆ ಕರೀತಾರೆ. ಸೊ ಇದನ್ನು ನೆನ್ಪಿಟ್ಕೋಬೇಕು. ಅಭಿನವ ಪಂಪ ಅಂತ ಯಾರು ಕರೀತಾರೆ ಅಂದರೆ ನಾಗಚಂದ್ರನಿಗೆ ಕರೀತಾರೆ. ಸೊ ವಿಶೇಷವಾಗಿ ಇವರಿಗಿರುವಂತಹ ಅಂದರೆ ನಾಗಚಂದ್ರನಿಗೆ ಇರುವಂತಹ ಬಿರುದುಗಳು ಯಾವಂತಂದರೆ ಭಾರತೀ ಕರ್ಣಪುರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಸಾಹಿತ್ಯ ಸರ್ವಜ್ಞ, ಜನಸ್ಥಾನ ರತ್ನ ಪ್ರದೀಪ ಮತ್ತು ಸೂಕ್ತಿ ಮುಕ್ತಾವಸಂತ ಎಂಬ 6 ಬಿರುದುಗಳನ್ನು ನಾವಿಲ್ಲಿ ನೋಡ್ತೀವಿ. ವಿಶೇಷವಾಗಿ ಪ್ರಸಿದ್ಧವಾದಂತಹ ಒಂದು ಬಿರುದುಗಳ್ಯಾವಂತಂದರೆ ಕವಿತಾ ಮನೋಹರ ಇರ್ಬೋದು, ಭಾರತೀ ಕರ್ಣಪುರ ಅಂತಿರ್ಬೋದು ಮತ್ತು ಸಾಹಿತ್ಯ ವಿದ್ಯಾಧರ ಮತ್ತು ಸಾಹಿತ್ಯ ಸರ್ವಜ್ಞ. ಇವು ನಾಗಚಂದ್ರ ಕವಿಗೆ ಇರುವಂತಹ ಪ್ರಸಿದ್ಧವಾದಂಥ ಬಿರುದುಗಳು. ವಿಶೇಷವಾಗಿ ನಾನು ಆಗಲೇ ಹೇಳಿದೆ, ಇವರನ್ನು ಅಭಿನವ ಪಂಪ ಅಂತ ಕೂಡ ಕರೀತಾರೆ, ಅಭಿನವ ಪಂಪ. ಸೊ ಹೀಗಾಗಿ ರಾಮಚಂದ್ರ ಚರಿತ ಪುರಾಣವನ್ನು ಪಂಪ ರಾಮಾಯಣ ಅಂತ ಕೂಡ ಇದಕ್ಕೆ ಇನ್ನೊಂದು ಪರ್ಯಾಯ ಹೆಸರಿದೆ. ಸೊ ನೆನ್ಪಿಟ್ಕೋಬೇಕು, ಯಾಕಂದರೆ ಬರೀ ಕೃತಿಗಳಲ್ಲ, ಅದಕ್ಕಿರುವಂಥ ಪರ್ಯಾಯ ಹೆಸರುಗಳನ್ನು ಕೊಟ್ಟು ಕೂಡ ಪ್ರಶ್ನೆಗಳನ್ನು ಕೇಳಿದ್ದುಂಟು. ಹೀಗಾಗಿ ರಾಮಚಂದ್ರ ಚರಿತ ಪುರಾಣಕ್ಕೆ ಇರುವಂಥ ಪರ್ಯಾಯ ಹೆಸರೇನೆಂದರೆ ಪಂಪ ರಾಮಾಯಣ. ಸೊ ಮುಂದಿನ ಕವಿ ಯಾರಂದರೆ ನಯಸೇನ. ನಯಸೇನ ಬರೆದಿದ್ದು ಧರ್ಮಾಮೃತ ಎಂಬ ಏಕೈಕ ಕೃತಿಯನ್ನು ಬರೆದಿದ್ದಾರೆ. ಧರ್ಮಾಮೃತ, ನಯಸೇನ ಬರೆದಿದ್ದು ಧರ್ಮಾಮೃತ ಎಂಬ ಕೃತಿಯನ್ನು. ಇವರಿಗಿರುವಂತಹ ಬಿರುದುಗಳ್ಯಾವುವು ಅಂತ ನೋಡಿದ್ರೆ ಸುಕವಿ ಕರಪಿಕಮಾರಂದ, ಸುಕವಿ ಜನಮನಃ, ಪದ್ಮಿನಿ ರಾಜಹಂಸ, ವಾತ್ಸಲ್ಯ ರತ್ನಾಕರ, ನೂತನ ಕವಿತಾ ವಿಲಾಸ, ನಿರುಪಮ ಸಹಜ ಕವಿ, ಶ್ರೀ ಜೀನ ಚರಣಾಲಂಕಾರ ಶೀರ್ಷಂ, ನುತಭಾವಯುತ ದಿಗಂಬರದಾಸ, ಜೈನ ಯೋಗೀಶ್ವರ ದಾಸ, ಪರಮತಗಿರಿ ವಜ್ರಾಯುಧಂ. ಸೊ ಇವಿಷ್ಟು ಈ 10 ನಯಸೇನನಿಗೆ ಇರುವಂತಹ ಪ್ರಮುಖವಾದಂತಹ ಬಿರುದುಗಳು. ಇದರಲ್ಲಿ ಪ್ರಸಿದ್ಧವಾದಂಥ ಬಿರುದುಗಳು ಯಾವಂತಂದರೆ ಜೈನ ಯೋಗೀಶ್ವರ ದಾಸ ಅನ್ನೋದು, ಹಾಗೆ ನೂತನ ಕವಿತಾ ವಿಲಾಸ ಅನ್ನೋದು ನಯಸೇನನಿಗಿರುವಂತಹ ಪ್ರಸಿದ್ಧವಾದಂಥ ಬಿರುದುಗಳು. ಸೊ ನೆನ್ಪಿಟ್ಕೊಳ್ಳಿ. ಮುಂದಿನ ಕವಿ ಬ್ರಹ್ಮಶಿವ. ಸೊ ಬ್ರಹ್ಮಶಿವನು ಕೂಡ ಬರೆದಂಥ ಏಕೈಕ ಕೃತಿ ಯಾವುದಂದ್ರೆ ಸಮಯ ಪರೀಕ್ಷೆ. ಬ್ರಹ್ಮಶಿವನಿಗೆ ಇರುವಂತಹ ಏಕೈಕ ಬಿರುದಂದರೆ ಅದು ಕವಿ ಚಕ್ರವರ್ತಿ. ಸೊ ಬ್ರಹ್ಮಶಿವನಿಗೆ ಬರೆದಿರುವಂತಹ ಕೃತಿ ಹೆಸರು ಕೂಡ ಒಂದೇ, ಅದು ಸಮಯ ಪರೀಕ್ಷೆ. ಬ್ರಹ್ಮಶಿವನಿಗೆ ಇರುವಂತಹ ಬಿರುದು, ಏಕೈಕ ಬಿರುದು ಯಾವುದಂದರೆ ಅದು ಕವಿ ಚಕ್ರವರ್ತಿ. ಸೊ ಪೊನ್ನನಿಗೂ ಇದೆ, ರನ್ನನಿಗೂ ಕೂಡ ಇದೆ, ಹಾಗೆ ಜನ್ನಕವಿಗೂ ಕೂಡ ಕವಿ ಚಕ್ರವರ್ತಿ ಎಂಬ ಬಿರುದಿದೆ. ಸೊ ಸಾಮಾನ್ಯವಾಗಿ ಕೆಲವೊಂದು ಬಿರುದುಗಳು ಬೇರೆ ಬೇರೆ ಕವಿಗಳಿಗೂ ಇರುವುದು ಉಂಟು. ಸೊ ಅವು ಯಾವ ಯಾವ ಕವಿಗಳಿಗೆ ಯಾವ ಯಾವ ಬಿರುದುಗಳು ಸರ್ವೇ ಸಾಮಾನ್ಯವಾಗಿ ಅನ್ನೋದನ್ನು ನೀವೇ ಗಮನಿಸ್ತಾ ಹೋಗಬೇಕು. ಹಾಗೆ ಕರ್ಣಪ್ರಾಯ ಅಂತ ಬರೀತಾರೆ. ಸೊ ಇವರು ನೇಮಿನಾಥ ಪುರಾಣ ಎಂಬ ಒಂದು ಏಕೈಕ ಕೃತಿಯನ್ನು ಬರೀತಾರೆ. ಸೊ ಇವರಿಗಿರುವಂಥ ಬಿರುದುಗಳು ಯಾವಂತಂದರೆ ಭವ್ಯವನ ಜವನ ಮಾರ್ತಾಂಡ, ಹಾಗೆ ಪರಮಜೀನ ಕ್ಷೀರ ವಾರಾಶಿಚಂದ್ರ, ಹಾಗೆ ಸಹಜ ಕವಿತಾ ಸಾರೋದಯ ಎಂಬ ಮೂರು ಬಿರುದುಗಳನ್ನು ನಾವಿಲ್ಲಿ ನೋಡ್ತೀವಿ. ಸಹಜ ಕವಿತಾ ಸಾರೋದಯ ಅನ್ನೋದು ಕರ್ಣಪ್ರಾಯನಿಗಿರುವಂಥ ಪ್ರಸಿದ್ಧವಾದಂಥ ಒಂದು ಬಿರುದು. ಸೊ ಈ ಹಿಂದೆ ಕೆಸೆಟ್ ನೆಟ್ನಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳಿದರು. ಕರ್ಣಪ್ರಾಯ ಬರೆದಂಥ ಏಕೈಕ ಕೃತಿ ನೇಮಿನಾಥ ಪುರಾಣ. ಸೊ ಅವರಿಗಿರುವಂಥ ಮೂರು ಬಿರುದುಗಳಲ್ಲಿ ಸಹಜ ಕವಿತಾ ಸಾರೋದಯ ಅನ್ನೋದು ಪ್ರಸಿದ್ಧವಾದಂಥ ಬಿರುದು. ಸೊ ಅದೇ ರೀತಿಯಾಗಿ ಜನ್ನಕವಿ ಅಂತ ಬಂದಾಗ ಇಲ್ಲಿ ಯಶೋಧರ ಚರಿತ್ರೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ ಎಂಬ ಮೂರು ಕೃತಿಗಳನ್ನು ಬರೆದಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಯಶೋಧರ ಚರಿತ್ರೆ ಮತ್ತು ಅನಂತನಾಥ ಪುರಾಣ ಇವೆರಡೂ ಕೂಡ ಕೃತಿಗಳು ಲಭ್ಯವಿವೆ. ಅನುಭವ ಮುಕುರ ಅನ್ನೋದು ಲಭ್ಯವಿಲ್ಲ. ಸೊ ಹೀಗಾಗಿ ಈ ಮೂರು ಕೃತಿಗಳನ್ನು ಬರೆದಿದ್ದೇನೆ ಅಂತ ಜನ್ನ ಹೇಳ್ಕೊಂಡಿರೋದ್ರಿಂದ ಜನ್ನ ಬರೆದಂಥ ಕೃತಿಗಳನ್ನು ನಾವು ಮೂರು ಅಂತ ಗಮನಿಸ್ತೀವಿ ಇಲ್ಲಿ: ಯಶೋಧರ ಚರಿತ್ರೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ. ಸೊ ಜನ್ನಕವಿಗೆ ಇರುವಂತಹ ಬಿರುದುಗಳು ಯಾವುವು ಅಂತ ನೋಡೋಕೆ ಬಂದರೆ ಕವಿ ಚಕ್ರವರ್ತಿ, ವಿನಯ ಜನಮೋಜ ತಿಲಕ, ಹಾಗೆ ಮಂದಾರ, ಕವಿಕಲ್ಪ ಕಥಾಮಂದಾರ ಎಂಬ ಮೂರು ಬಿರುದುಗಳನ್ನು ನಾವಿಲ್ಲಿ ಜನ್ನಕವಿಗೆ ಇರುವುದನ್ನು ಗಮನಿಸ್ತೇವೆ. ಜನ್ನಕವಿ ಆದ ನಂತರ ಬರುವಂಥ ಪ್ರಮುಖವಾದಂಥ ಕವಿ ಯಾರಂದರೆ ಎರಡನೇ ಚಾವುಂಡರಾಯ. ಸೊ ಮೊದಲೇದು ನೋಡಿದ್ವಿ ನಾವು, ಒಂದನೇ ಚಾವುಂಡರಾಯ ಬರೆದಿದ್ದು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಎಂಬ ಒಂದು ಕೃತಿಯನ್ನು ಬರೆದ್ರೆ, ಎರಡನೇ ಚಾವುಂಡರಾಯ ಬರೆದಂಥ ಏಕೈಕ ಕೃತಿ ಯಾವುದಂದ್ರೆ ಲೋಕೋಪಕಾರ. ಲೋಕೋಪಕಾರ ಅನ್ನೋದು ಎರಡನೇ ಚಾವುಂಡರಾಯ ಬರೆದಂಥ ಏಕೈಕ ಕೃತಿ. ಹಾಗೆ ಮೂರನೇ ಸೋಮೇಶ್ವರ ಅಂತ ಬರ್ತಾರೆ. ಸೊ ಮೂರನೇ ಸೋಮೇಶ್ವರ ಬರೆದಂತಹ ಒಂದು ಏಕೈಕ ಕೃತಿ ಅಂದರೆ ಮಾನಸೋಲ್ಲಾಸ. ಸೊ ಮೂರನೇ ಸೋಮೇಶ್ವರ ನಂತರ ಬರುವಂಥ ಕವಿ ಹೆಸರೇದಂದರೆ ಶ್ರೀ ವಿಜಯ. ಸೊ ಶ್ರೀ ವಿಜಯ ಬರೆದಂತಹ ಏಕೈಕ ಕೃತಿ ಹೆಸರು ಯಾವುದಂದರೆ ಅದು ಕವಿರಾಜ ಮಾರ್ಗ. ಸೊ ಕವಿರಾಜ ಮಾರ್ಗ ಅನ್ನೋದು ಸೊ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿರುವಂತಹ ಕವಿಗಳು ಯಾವ ರೀತಿ ಇದ್ದರು, ಹಾಗೆ ಸಹೃದಯದರು ಅಂದರೆ ಕನ್ನಡಿಗರು ಯಾವ ರೀತಿ ಇದ್ದರು, ಅಲ್ಲಿ ನಾಡು ನುಡಿಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಗಳನ್ನು ನಾವೇನಾದರೂ ನೋಡ್ತೀವಿ ಅಂತಂದರೆ, ಹಾಗೆ ಕಾವ್ಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವಿಚಾರಧಾರೆಗಳನ್ನು ನೋಡ್ತೀವಿ ಅಂದರೆ ಅದು ಶ್ರೀ ವಿಜಯ ಬರೆದಂತಹ ಕವಿರಾಜ ಮಾರ್ಗ. ಸೊ ಕವಿರಾಜ ಮಾರ್ಗ ಅನ್ನೋದು ಕನ್ನಡದ ಮೊದಲ ಉಪಲಬ್ಧ ಗ್ರಂಥ ಅಥವಾ ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಅಂತೂ ಕೂಡ ನಾವೇನು ಮಾಡ್ತೀವಿ ಅಂದ್ರೆ ಇದನ್ನು ಕರಿತೀವಿ. ಆದರೆ ಈ ಕವಿ ದಂಡಿಯ ಕಾವ್ಯದರ್ಶದ ಒಂದು ಅನುವಾದ, ದಂಡಿ ಸಂಸ್ಕೃತ ಕವಿಯಾದಂತಹ ದಂಡಿ, ಈ ಒಬ್ಬ ಕವಿಯ ಕಾವ್ಯದರ್ಶ ಒಂದು ಕಾವ್ಯದ ಅನುವಾದವೇ ಈ ಕವಿರಾಜ ಮಾರ್ಗ ಅಂತ ನಾವು ಹೇಳ್ತೀವಿ. ಸೊ ಇದು ಕನ್ನಡದ ಮೊದಲ ಉಪಲಬ್ಧವಾದಂಥ ಗ್ರಂಥ, ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಅಂತ ಯಾವುದಾದ್ರು ಇದ್ರೆ ಅದು ಕವಿರಾಜ ಮಾರ್ಗ. ಸೊ ನೆನ್ಪಿಟ್ಕೊಳ್ಳಿ. ಹಾಗೆ ಶಿವಕೋಟಾಚಾರ್ಯ, ಇದು ಶಿವಕೋಟಾಚಾರ್ಯ ಬರೆದಂಥದ್ದು ವಡ್ಡಾರಾಧನೆ. ಇದರಲ್ಲಿ 19 ಜೈನ ಯತಿಗಳ ಒಂದು ಕತೆಗಳನ್ನು ಒಳಗೊಂಡಂತಹ ಒಂದು ವಿಶೇಷವಾದಂತಹ ಗ್ರಂಥ. ಬರೆದಂತಹ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿಯಾದಂದರೆ ಅದು ವಡ್ಡಾರಾಧನೆ. ಶಿವಕೋಟಾಚಾರ್ಯ ಬರೆದಂತಹ ವಡ್ಡಾರಾಧನೆ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ. ಹಾಗೆ ಕವಿರಾಜ ಮಾರ್ಗ ಅನ್ನೋದು ಕನ್ನಡದ ಮೊಟ್ಟ ಮೊದಲ ಗ್ರಂಥ. ಸೊ ನೆನ್ಪಿಟ್ಕೊಳ್ಳಿ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಅಥವಾ ಕನ್ನಡದ ಮೊದಲ ಉಪಲಬ್ಧ ಗ್ರಂಥ ಅಂದರೆ ಅದು ಕವಿರಾಜ ಮಾರ್ಗ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವುದಂದರೆ ಅದು ವಡ್ಡಾರಾಧನೆ. ಶಿವಕೋಟಾಚಾರ್ಯ ಬರೆದಂಥ ಒಂದು ಕೃತಿ ವಡ್ಡಾರಾಧನೆ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ. ಸೊ ಹಾಗೆ ಚಂದ್ರರಾಜ ಬರೆದದ್ದು ಮದನ ತಿಲಕ, ಶ್ರೀಧರಾಚಾರ್ಯ ಬರೆದಿದ್ದು ಜಾತಕ ತಿಲಕ, ಉದಯಾದಿತ್ಯ ಬರೆದಂಥದ್ದು ಉದಯಾದಿತ್ಯ ಅಲಂಕಾರ. ಸೊ ಇವಿಷ್ಟು ಕವಿಗಳ ಕುರಿತು ವಿಶೇಷವಾದಂಥ ಮಾಹಿತಿಗಳನ್ನು ನಾವು ಈ ಒಂದು ಸಂಚಿಕೆಯಲ್ಲಿ ಚರ್ಚೆ ಮಾಡಿದ್ವಿ. ಸೊ ಮುಂದಿನ ಒಂದು ಸಂಚಿಕೆಯಲ್ಲಿ ಮಧ್ಯಕಾಲೀನ ಮತ್ತು ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪೂರಕ ಮಾಹಿತಿಗಳನ್ನು ಚರ್ಚೆ ಮಾಡೋಕ್ಕೆ ಪ್ರಯತ್ನಿಸೋಣ. ಸೊ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ತರಗತಿಯಲ್ಲಿ ಇನ್ನಷ್ಟು ವಿಶೇಷವಾದಂಥ ಮಾಹಿತಿಗಳನ್ನು ನಾನಿಲ್ಲಿ ನಿಮ್ಗೆ ಹಂಚ್ಕೊಳ್ತೇನೆ ಅಂತ ಹೇಳ್ತಾ ನೆಕ್ಸ್ಟ್ ತರಗತಿಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.